ಹಲೋ ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಸಬ್ಸ್ಟ್ರಾಕ್ಷನ್ಸ್ನ ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ಸಬ್ಸ್ಟ್ರಾಕ್ಷನ್ಸ್ ನಾವು ಮಾಡಿದ್ವಿ, ಇನ್ನಷ್ಟು ನಾವು ಸಬ್ಸ್ಟ್ರಾಕ್ಷನ್ಸ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಣ ಅಂತ ಹೇಳಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅದೇ ರೀತಿ ನಾವು ಇವತ್ತು ಸಬ್ಸ್ಟ್ರಾಕ್ಷನ್ಸನ್ನು ನೋಡೋಣ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇನ್ನೊಂದು ನಾನು ವಿಡಿಯೋನ subtraction simple digit, okay, 2 digit simple without borrow ಮಾಡ್ತಾ ಇದ್ದೀನಿ ಮಕ್ಕಳೇ. ಸೊ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ಟಾರ್ಟ್ ಮಾಡೋಣ. ಓಕೆ, ನೋಡಿ ಇಲ್ಲಿ ಇವತ್ತು ನಾವು ಲಾಸ್ಟ್ ಟೈಮ್ ಏನು ಮಾಡಿದ್ವಿ, ಲೈನ್ಸನ್ನು ಹಾಕ್ಬಿಟ್ಟು ನಾವು ಕ್ಯಾನ್ಸಲ್ ಅಂದರೆ ಲೈನ್ಸನ್ನು ಹಾಕ್ಬಿಟ್ಟು ನಾವು ಸಬ್ಸ್ಟ್ರಾಕ್ಷನ್ಸನ್ನು ಮಾಡಿದ್ವಿ. ಇವತ್ತು ನಾವು ಯೂಸಿಂಗ್ ಫಿಂಗರ್ಸ್, ಓಕೆ, ಫಿಂಗರ್ಸ್ನ ಯೂಸ್ ಮಾಡಿಬಿಟ್ಟು ಹೇಗೆ ನಾವು Subtraction ಮಾಡೋದು ಅಂತ ನೋಡೋಣ. ಇದು ಜಸ್ಟ್ ಕ್ಲಾಸ್ 1, 2 ಅಥವಾ ಕ್ಲಾಸ್ 3 ಸ್ಟೂಡೆಂಟ್ಸ್ಗೆ ಆಗುತ್ತೆ. ನೀವೇನಾದರೂ ಹೈಯರ್ ಗ್ರೇಡಲ್ಲಾಗಿದ್ದರೆ ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ಮಾಡೋದು ಅಂತ. ಬಟ್ ಸಿಂಪಲ್ ಇದು ಕ್ಲಾಸ್ 1, ಕ್ಲಾಸ್ 2 ಅಥವಾ LKG, UKG ಮಕ್ಕಳಿಗೆ ಸಿಂಪಲ್ ಅಡಿಷನ್ಸ್ ಗೊತ್ತಾಗಲಿ, ಸಬ್ಸ್ಟ್ರಾಕ್ಷನ್ಸ್ ಅವ್ರಿಗೆ ಗೊತ್ತಾಗಲಿ ಅಂತ ನಾನು ಇವತ್ತು ಫಿಂಗರ್ಸ್ನ ಯೂಸ್ ಮಾಡಿಬಿಟ್ಟು ಅವ್ರಿಗೆ ತಿಳಿಸ್ತಾ ಇದ್ದೀನಿ ಮಕ್ಕಳೇ. ಓಕೆ, ನಾವು ಇವತ್ತು ನಮ್ಮ ಫಿಂಗರ್ಸ್ನ ಯೂಸ್ ಮಾಡಿಬಿಟ್ಟು ಸಬ್ಸ್ಟ್ರಾಕ್ಷನ್ಸನ್ನು ಮಾಡೋಣ. ಓಕೆ, ನೋಡಿ ಇಲ್ಲಿ ಇದು tens place, this is ones place. Okay, ನಾವು ಫಸ್ಟಿಗೆ ಒನ್ಸ್ ಪ್ಲೇಸಿಂದ Subtraction ಮಾಡ್ತಾ ಹೋಗ್ತೀವಿ ಮಕ್ಕಳೇ. ಓಕೆ, ನೋಡಿ ಇಲ್ಲಿ ಏನಿದೆ, 8 ಇದೆ. ಓಕೆ, 8 ಮೈನಸ್ 6. ಸೊ ಹಾಗಾದರೆ ನಾವೇನು ಮಾಡಬೇಕು, ಎಷ್ಟು ಫಿಂಗರ್ಸ್ನ ನಾವು ಯೂಸ್ ಮಾಡಬೇಕಿಲ್ಲಿ, 8 ಫಿಂಗರ್ಸ್. ಓಕೆ, 8 ಫಿಂಗರ್ಸ್ನ ಯೂಸ್ ಮಾಡಬೇಕು. ಸೊ ಅಲ್ಲಿ ಕೆಳಗಡೆ ಎಷ್ಟಿದೆ, 6 ಇದೆ. ಓಕೆ, 8ನಲ್ಲಿ ನಾವು ಏನು ಮಾಡಬೇಕು, 6ಅನ್ನು ಮೈನಸ್ ಮಾಡಬೇಕು. 1, 2, 3, 4, 5, 6. ನೋಡಿ ಇಲ್ಲಿ 8 ಮೈನಸ್ 6 ಇದೆ. 6ಅನ್ನು ನಾವು ಫೋಲ್ಡ್ ಮಾಡಿದಾಗ ನಮಗೆ ಎಷ್ಟು ಉಳಿಯುತ್ತೆ ನಂಬರ್ಸು, 2 ನಂಬರ್ಸ್ ಉಳಿಯುತ್ತೆ. ಓಕೆ, ಸೊ ಅದೇ ರೀತಿ ನೋಡಿ ಇಲ್ಲಿ ಮೇಲ್ಗಡೆ ಯಾವ ನಂಬರ್ ಇದೆ, 3 ನಂಬರ್ ಇದೆ. 3 ಮೈನಸ್ 2. ಓಕೆ, ನಾವೀಗ 3 ಫಿಂಗರ್ಸ್ನ ಯೂಸ್ ಮಾಡೋಣ. 3, 3ನಲ್ಲಿ ಮೈನಸ್ ಎಷ್ಟು ಮಾಡಬೇಕು, 2. ಸೊ ಹಾಗಾದರೆ ನಾವು 2 ನಂಬರ್ ಫಿಂಗರ್ಸ್ನ ಫೋಲ್ಡ್ ಮಾಡೋಣ. 1, 2. ಓಕೆ, ನಮ್ಮ ಹತ್ರ ಎಷ್ಟು ಉಳೀತು, 1 finger. Okay, 3 minus 2 is 1. ಅದೇ ರೀತಿ ನೋಡಿ ಇಲ್ಲಿ 6 ಇದೆ. 6 minus 4. Okay, 5 and 1, 6 fingers. Okay, ಅದರಲ್ಲಿ ನಾವು 4ನ ಮೈನಸ್ ಮಾಡಬೇಕು. Okay, 1, 2, 3, 4. Okay, 6 minus 4 is 1, 2.
6 minus 4 is 2. Okay, ನಾವು 4 minus 1, 4ನಲ್ಲಿ ಎಷ್ಟು ಮೈನಸ್ ಮಾಡಬೇಕು? 1. ಓಕೆ, 1ನ ಮೈನಸ್ ಮಾಡಿದಾಗ 1, 2, 3. ನಮ್ಮ ಹತ್ರ ಎಷ್ಟು ಉಳಿಯುತ್ತೆ? 3. 4 minus 1 is 3. Okay, ನಾವು 7 minus 4. Okay, 4, 5, 6 and 7. Okay, 7 fingers ತೊಗೊಂಡಿದ್ದೀವಿ. ಅಲ್ಲಿ ಎಷ್ಟು ಮೈನಸ್ ಮಾಡಬೇಕು? 4 ಮೈನಸ್ ಮಾಡಬೇಕು. Okay, 1, 2, 3, 4. Okay, 7ನಲ್ಲಿ ನಾವು 4ನ ಮೈನಸ್ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ? 1, 2, 3. ಓಕೆ, 3 ನಂಬರ್ ಬರುತ್ತೆ. ಓಕೆ, ನಾವು 6 minus 3. Okay, 5, 1, 6. 6ನಲ್ಲಿ ಎಷ್ಟು ಮೈನಸ್ ಮಾಡಬೇಕು? 3. 1, 2, 3. 3ನ ಮೈನಸ್ ಮಾಡಿದಾಗ ನಮ್ಮ ಹತ್ರ ಎಷ್ಟು ಉಳಿಯುತ್ತೆ? 1, 2, 3. ಓಕೆ, 3 ನಂಬರ್ ಉಳಿಯುತ್ತೆ. ಓಕೆ, ನಾವು 6 minus 2, 6 fingers ಇಟ್ಕೊಳ್ಳೋಣ. 6, 6ನಲ್ಲಿ 2 ಮೈನಸ್ ಮಾಡಬೇಕು. 1, 2. 2 ಮೈನಸ್ ಮಾಡಿದಾಗ ನಮ್ಮ ಹತ್ರ ಎಷ್ಟು ಉಳಿಯುತ್ತೆ? 1, 2, 3 and 4. Okay, 4. 6 minus 2 is 4. ನಾವು 4, 4 minus 2. Okay, 1, 2, 3, 4. 4ನಲ್ಲಿ ಮೈನಸ್ 2 ಮಾಡಬೇಕು. 1, 2. ಓಕೆ, 4ನಲ್ಲಿ 2 ಅನ್ನು ಮೈನಸ್ ಮಾಡಿದಾಗ ನಮ್ಮ ಹತ್ರ ಎಷ್ಟು ಸಿಗುತ್ತೆ? 1, 2. 2 ಫಿಂಗರ್ ಉಳಿಯುತ್ತೆ. ಓಕೆ, ನಾವು 4 minus 4. Okay, ನೋಡಿ ಇಲ್ಲಿ ಮೈನಸ್ ಇದು. ಓಕೆ, 4 minus 4, 4 fingers ಇದೆ. 4ಅಲ್ಲಿ 4ಅನ್ನು ನೀವು ಫೋಲ್ಡ್ ಮಾಡಿಬಿಡ್ತೀರಾ. ಓಕೆ, 1, 2, 3, 4. ಇವಾಗ ಏನು ಉಳಿಯುತ್ತೆ? We have left nothing. ಅವಾಗ 0 ಬರಿಬೇಕು. 3 minus 1, 3 minus 1. Okay, ನಾವು 2, 3ನಲ್ಲಿ 1 ಹೋದರೆ 2. ಓಕೆ, ಈಗ ನೋಡಿ ಇಲ್ಲಿ 3 minus 2, 3, 1, 2 minus 2. Okay, ನಮ್ಮ ಹತ್ರ ಎಷ್ಟು ಉಳಿಯುತ್ತೆ? 1. Okay, 7 minus 4, 7, 5 fingers, 6 and 7. Okay, 7 minus 4 ಇದೆ. 4ನ ನಾವು ಮೈನಸ್ ಮಾಡಬೇಕು. 1, 2, 3 and 4. Minus ಮಾಡಿದಾಗ ನಮ್ಮ ಹತ್ರ ಎಷ್ಟು ಉಳಿಯುತ್ತೆ? 1, 2, 3. ಓಕೆ, 3 ಉಳಿಯುತ್ತೆ.
Okay, ನಾವು 8, 8 minus 6, 8 fingers. Okay, minus 6, 4, 5 and 6. 8 minus 6 ಮಾಡಿದಾಗ ನಮಗೆ 1, 2. ಓಕೆ, 2 ಬರುತ್ತೆ. 8 minus 6 is 2. ನಾವು 8 minus 4, 8 minus 4, 1, 2, 3, 4 ಮಾಡಿದಾಗ ನಮಗೆ 4 ನಂಬರ್ಸ್ ಉಳಿಯುತ್ತೆ. 9 minus 3, okay, 5, 6, 7, 8 and 9. Okay, 9 fingers ನಾನು ಯೂಸ್ ಮಾಡಿದ್ದೀನಿ. 9 minus 3, okay, 9 minus 3, 1, 2, 3 minus ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 5 and 6. Okay, 9 minus 3 is 6. ನಾವು 9 minus 5, okay, 9 minus 5, 1, 2, 3, 4, 5. 5 minus ಮಾಡಿದಾಗ ನಮಗೆ 1, 2, 3, 4, 4 ನಂಬರ್ ಉಳಿಯುತ್ತೆ. ಓಕೆ, 4. ಈಗ 8 numbers, 8 minus 2. Okay, 8 numbers minus 2, 1, 2 minus ಮಾಡಿದಾಗ ನಮಗೆ ಎಷ್ಟು ಉಳಿಯುತ್ತೆ? 1, 2, 3, 4, 5, 6. 8 minus 2 is 6. ನಾವು 9 minus 5. Okay, 9 minus 5 ನೋಡಿ, ಇದು ಇಲ್ಲೇ ಇದೆ. 9 minus 5 ಎಷ್ಟು ಬರುತ್ತೆ? 4. ನಾವು ಆವಾಗಲೇ ಮಾಡಿದ್ವಲ್ಲ ಮಕ್ಕಳೇ, 9ನಲ್ಲಿ 5 ಹೋದರೆ 4 ಬರುತ್ತೆ. ಓಕೆ, ನಾವು 6 ನಂಬರ್ ನೋಡಿ, ತುಂಬ ಇಂಪಾರ್ಟೆಂಟ್ ಇದೆ ಇದು. ಓಕೆ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಓಕೆ, ನೋಡಿ ನಮ್ಮ ಹತ್ರ ಎಷ್ಟು ನಂಬರ್ಸ್ ಇದೆ? 6 ನಂಬರ್ಸ್ ಇದೆ. ಓಕೆ, ನೋಡಿ ಇಲ್ಲಿ 6 ಇದೆ, 6 ಮೈನಸ್ 0 ಇದೆ, 6 ನಂಬರ್ಸ್ ಇದೆ. 6ನಲ್ಲಿ ನೀವು 0 ಅಂದರೆ ಏನನ್ನು ನಾವು ಫೋಲ್ಡ್ ಮಾಡೋದಿಲ್ಲ ಫಿಂಗರ್ಸ್ನ. ಓಕೆ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ 6 ಚಾಕ್ಲೇಟ್ಸ್ ಇದೆ ಅಂತ ಅಂದ್ಕೊಳ್ಳಿ. ನೋಡಿ, ಇದು 6 ಚಾಕ್ಲೇಟ್ಸ್ ಅಂತ ಅಂದ್ಕೊಳ್ಳಿ. ನೀವು 6 ಚಾಕ್ಲೇಟ್ಸ್ನ ನೀವು ನಿಮ್ಮ ಹತ್ರನೇ ಇಟ್ಕೊಳ್ತೀರಾ, ಯಾರಿಗೂ ಕೊಡಲ್ಲ. ಓಕೆ, ನಿಮ್ಮ ಫ್ರೆಂಡ್ಗೆ, ನಿಮ್ಮ ಸಿಸ್ಟರ್ಗೆ ನೀವು ಯಾರಿಗೂ ಕೊಡಲ್ಲ. ಸೊ ಅವಾಗ ನಿಮ್ಮ ಹತ್ರ ಎಷ್ಟು ಉಳಿಯುತ್ತೆ? 6 ನಂಬರ್ಸೇ ಉಳಿಯುತ್ತೆ. Okay, answer is 6. Okay, 6ನಲ್ಲಿ ನೀವು ಚಾಕ್ಲೇಟ್ಸ್ನ ಯಾರಿಗೂ ಕೊಡೋದಿಲ್ಲ, ನಿಮ್ಮ ಹತ್ರನೇ ಇಟ್ಕೊಳ್ತೀರಾ. 6 ಔಟ್ ಆಫ್ 6 ನೀವು ನಿಮ್ಮ ಹತ್ರನೇ ಇರುತ್ತೆ. ಓಕೆ, ಸೊ ಹಾಗಾಗಿ 6. 5 ಮೈನಸ್ 4 ನೋಡಿ ಇಲ್ಲಿ 5 minus 4, 1, 2, 3 and 4. Okay, finally 4ನ minus ಮಾಡಿದಾಗ ನಮಗೆ 1 ಉಳಿಯುತ್ತೆ. 1. Okay, this is the minus.
ನೋಡಿ ಮಕ್ಕಳೇ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಓಕೆ, 5ನಲ್ಲಿ ನೀವು 5ನ ಮೈನಸ್ ಮಾಡಬೇಕು. Okay, 1 2 3 4 and 5. Okay, 5 out of 5ಗೆ 5ನ minus ಮಾಡಿದಾಗ ನಮಗೆ 0 ಸಿಗುತ್ತೆ. ಓಕೆ, 5 ಚಾಕ್ಲೇಟ್ಸ್ ನಿಮ್ಮ ಹತ್ರ ಇರುತ್ತೆ, ನೀವು 5 ಚಾಕ್ಲೇಟ್ಸ್ನ ನಿಮ್ಮ ಫ್ರೆಂಡ್ಗೆ ಕೊಟ್ಬಿಡ್ತೀರಾ. ಸೊ ಹಾಗಾಗಿ ನಿಮ್ಮ ಹತ್ರ ಏನು ಉಳಿಯುತ್ತೆ? ಓಕೆ, ನಿಮ್ಮ ಹತ್ರ ಏನು ಉಳಿಯೋದಿಲ್ಲ. ಓಕೆ, 7 ಮೈನಸ್ 4. ಓಕೆ, ನೋಡಿ ಇಲ್ಲಿ 7 ಮೈನಸ್ 4 ನಾವು ಆವಾಗಲೇ ಮಾಡಿದ್ವಲ್ಲ, 3. 5 minus 2. Okay, 5 minus 2, 1 2. 2 minus ಮಾಡಿದಾಗ ನಮಗೆ 3 ನಂಬರ್ ಉಳಿಯುತ್ತೆ. ಓಕೆ, ನೋಡಿ ಇಲ್ಲಿ 8 minus 4. See here, 8 minus 4 ನಾವು ಆವಾಗಲೇ ಮಾಡಿದ್ವಲ್ಲ, 8ನಲ್ಲಿ 4 ಹೋದರೆ 4 ಬರುತ್ತೆ. Okay, 9 minus 7. Okay, 9 fingers, 5 6 7 8 and 9. Okay, 9 ಫಿಂಗರ್ಸಲ್ಲಿ 7ನ ನಾವು ಫೋಲ್ಡ್ ಮಾಡಬೇಕು. 5 6 7. Okay, 9 minus 7 is 2, 1 and 2. 5 minus 2 ನೋಡಿ ಇಲ್ಲಿ ಇವಾಗಲೇ ಮಾಡಿದ್ವಲ್ಲ, 5ನಲ್ಲಿ 2 ಹೋದರೆ 3 ಬರುತ್ತೆ. ಓಕೆ, 8 ಮೈನಸ್ 2, ಇಲ್ಲಿ ನೋಡಿ 8 minus 2 is 6. 7 minus 5. Okay, 7 minus 5, 5ನ fold ಮಾಡಿದಾಗ ನಮಗೆ ಎಷ್ಟು ಸಿಗುತ್ತೆ? ಓಕೆ, 2 ಬರುತ್ತೆ. 1 2. 7 minus 5 is 2. ನಾವು 6 minus 2, 6 minus 2, 1 2. Fold ಮಾಡಿದಾಗ ನಮಗೆ 1 2 3 4, 4 ನಂಬರ್ ಬರುತ್ತೆ. ಓಕೆ, ನಾವು 6 minus 4. Okay, 6 minus 4, 1 2 3 4. 4ನ ಫೋಲ್ಡ್ ಮಾಡಿದಾಗ 1 2. ಓಕೆ, 2 ನಂಬರ್ ಬರುತ್ತೆ. ನೋಡಿದ್ರಲ್ಲ ಮಕ್ಕಳೇ, ಸಿಂಪಲ್ 2 digit subtraction ನಾವು ಫಿಂಗರ್ಸ್ನ ಯೂಸ್ ಮಾಡಿ ಯಾವ ರೀತಿ ಈಸಿಯಾಗಿ ಮಾಡಿದ್ವಿ ಅಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಮಕ್ಕಳೇ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವರ್ಕ್ಶೀಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. Thanks for watching.